ಇದೇ ಕಾರ್ಮಿಕ ವರ್ಗವನ್ನು ಶೋಷಣೆ ಮಾಡುವಂತಹ, ಕಾರ್ಮಿಕ ವರ್ಗಕ್ಕೆ ಮೋಸ ಮಾಡುವಂತಹ ಈ ಕಾರ್ಪೊರೇಟ್ಗಳೇ ಭಾರತ ಬಿಟ್ಟು ತೊಲಗಿ ಅಂತ ಹೇಳಬೇಕಾಗ್ತದೆ.
ವಿವಿಧ ಭಾಷೆಗಳನ್ನು ಮಾತಾಡ್ತಕ್ಕಂಥ ವಿವಿಧ ಜಾತಿ ಧರ್ಮದ ಜನ ಇವತ್ತು ಇದ್ರೂ ಕೂಡ ಇವತ್ತು ಭಾರತ ಒಂದಾಗಿ ಉಳಿಲಿಕ್ಕೆ ಈ ದೇಶದ ಸಂವಿಧಾನ ಕಾರಣ. ನೋಡಿ, ಒಂದು ಈ ದೇಶದ ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ, ಸಂವಿಧಾನದ ಸಂರಕ್ಷಣೆಗಾಗಿ, ಅದು ಮುಖ್ಯವಾಗಿ ಈ ದೇಶದ ಕಾರ್ಮಿಕ ವರ್ಗದ ಅವರ ಹಕ್ಕುಗಳ ಉಳಿವಿಗಾಗಿ ಮತ್ತು ಕಾರ್ಪೊರೇಟ್ ಪರ ನೀತಿಗಳನ್ನು ಹಿಮ್ಮೆಟ್ಟಿಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು ಇವತ್ತು ದೇಶ ಉಳಿಸಿ ಮತ್ತು ಜನತೆಯ ಬದುಕನ್ನು ರಕ್ಷಿಸಿ ಅಂತಕ್ಕಂಥ ಒಂದು ಘೋಷಣೆಯನ್ನು ಇಟ್ಕೊಂಡು ಇವತ್ತು ಅಹೋರಾತ್ರಿ ಧರಣಿ ಸತ್ಯಾಗ್ರಹ, ಸಾಮೂಹಿಕ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಇದು ಇಡೀ ದೇಶದಾದ್ಯಂತ ನಡೀತಾ ಇದೆ. ದುಡಿಯುವ ವರ್ಗ, ಯಾಕಂದರೆ 1947 ಸ್ವಾತಂತ್ರ್ಯ ಸಿಗಬೇಕಾದ್ರೆ ಆವತ್ತಿನ ಕಾರ್ಮಿಕ ವರ್ಗ ಭಾರಿ ಧೀರೋದತ್ತವಾದಂಥ ಒಂದು ಹೋರಾಟವನ್ನು ನಡೆಸಿ ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥ ಒಂದು ನಿದರ್ಶನ ಇದೆ. ಇವತ್ತು ಕೂಡ ಮತ್ತೆ ನಾವು ಈ ದೇಶದ ಸ್ವಾತಂತ್ರ್ಯ ಉಳಿಸಲಿಕ್ಕೆ ಕಾರ್ಮಿಕ ವರ್ಗ ಒಂದಾಗಿ ಇವತ್ತು ಹೋರಾಟ ಮಾಡಬೇಕಂತ ಅನಿವಾರ್ಯತೆ ಸೃಷ್ಟಿಯಾಗಿದೆ. ದೇಶ ಅಂದರೆ ದೇಶದ ಜನ, ದೇಶದ ಜನ ಬದುಕ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಬೇಕು. ಇವತ್ತು ಈ ಸರ್ಕಾರದ ನೀತಿಗಳು ಏನಾಗಿದೆ ಅಂದರೆ, ಸರ್ಕಾರದ ನೀತಿಗಳು ನಿರಂತರವಾಗಿ ಇವತ್ತು ದುಡಿಯುವ ವರ್ಗದ ಜನಸಾಮಾನ್ಯರ ವಿರುದ್ಧವಾಗಿದೆ, ಕಾರ್ಪೊರೇಟ್ಗಳ ಪರವಾಗಿದೆ. ನಾವು ಹೇಳುವಂಥದ್ದು ಆ ನೀತಿಗಳನ್ನು ಜನಪರವಾಗಿ ನೀವು ಬದಲಾಯಿಸಬೇಕು, ಜನರ ಪರವಾಗಿರಬೇಕು. ಇವತ್ತು ಕಾರ್ಪೊರೇಟ್ ಪರ ನೀತಿಗಳು ಜನರ ಬದುಕನ್ನು ನಾಶ ಮಾಡಿದೆ, ಇದು ಒಂದು. ಎರಡನೇದಾಗಿ ಈ ದೇಶದ ಕೋಮುವಾದ ಅಂತಕ್ಕಂಥದ್ದು ಜನರ ಐಕ್ಯತೆಯನ್ನು ಇವತ್ತು ಒಡೆದಿದೆ, ಇವತ್ತು ಅನೈಕ್ಯತೆಯನ್ನು ಸೃಷ್ಟಿ ಮಾಡಿದೆ. ಆದ್ದರಿಂದ ನಮಗೆ ಇವತ್ತು ಈ ದೇಶದ ಸ್ವಾತಂತ್ರ್ಯವನ್ನು ಸಂರಕ್ಷಣೆ ಮಾಡೋದಂದರೆ ಈ ದೇಶದ ಸೌಹಾರ್ದತೆಯನ್ನು ಉಳಿಸಬೇಕು. ಈ ದೇಶದ ಜನ 77 ವರ್ಷಗಳನ್ನು ಕಳೆದು 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಭಾರತ ದೇಶ ಒಂದಾಗಿ ಉಳಿಲಿಕ್ಕೆ ಈ ದೇಶದ ಸಂವಿಧಾನ ಕಾರಣ. ಈ ದೇಶದ ಸಂವಿಧಾನದಿಂದಾಗಿ ನೋಡಿ, ಇವತ್ತು ವಿವಿಧ ಭಾಷೆಗಳನ್ನು ಮಾತಾಡ್ತಕ್ಕಂಥ ವಿವಿಧ ಜಾತಿ ಧರ್ಮದ ಜನ ಇವತ್ತು ಇದ್ರೂ ಕೂಡ ಇವತ್ತು ಭಾರತ ಒಂದಾಗಿ ಉಳಿಲಿಕ್ಕೆ ಈ ದೇಶದ ಸಂವಿಧಾನ ಕಾರಣ. ಆ ಸಂವಿಧಾನವನ್ನು ಉಳಿಸಲಿಕ್ಕೆ ದುಡಿಯುವ ವರ್ಗ ಒಂದಾಗಿ, ಜನಸಾಮಾನ್ಯರು ಒಟ್ಟಾಗಿ ಈ ದೇಶವನ್ನು ಉಳಿಸಬೇಕಾಗಿದೆ, ಸಂವಿಧಾನ ರಕ್ಷಣೆ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ದೇಶದ ಕಾರ್ಮಿಕ ವರ್ಗ ಇವತ್ತು ಒಂದಾಗಿ ಈ ಒಂದು ಹೋರಾಟವನ್ನು ಅಹೋರಾತ್ರಿ ಧರಣಿ ಭಾರತ ದೇಶದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಆಗ್ತಾ ಇದೆ.
ಇವತ್ತು CITU ನೇತೃತ್ವದಲ್ಲಿ ಅಖಿಲ ಭಾರತ ಮಟ್ಟದಲ್ಲಿ ರಾತ್ರಿ 11 ಗಂಟೆಯವರೆಗೆ 12 ಗಂಟೆವರೆಗೆ ಅಹೋರಾತ್ರಿ ಧರಣಿ ನಡೀತಾ ಇದೆ. ಮುಖ್ಯವಾಗಿ ಇವತ್ತು ನಮ್ಮ ಸ್ವಾತಂತ್ರ್ಯ ಚಳವಳಿಯಲ್ಲಿ ಹಲವು ತ್ಯಾಗ ಬಲಿದಾನಗಳಿಂದ ಪಡೆದುಕೊಂಡಂಥ ನಮ್ಮ ಹಕ್ಕು ಸವಲತ್ತುಗಳು ಮಾತ್ರ ಅಲ್ಲ, ಆ ತ್ಯಾಗ ಬಲಿದಾನಗಳಿಂದ ಜೀವವನ್ನೇ ಕಳ್ಕೊಂಡಂತಹ ಆ ಸ್ವಾತಂತ್ರ್ಯ ಯೋಧರ ಆದರ್ಶ, ಆಶಯಗಳು, ಕನಸುಗಳು ಎಲ್ಲವೂ ಕೂಡ ನೀರು ಪಾಲಾಗ್ತಾ ಇರುವಾಗ ಈ ಸ್ವಾತಂತ್ರ್ಯದ ಮಹತ್ವವನ್ನು ಜನರಿಗೆ ಎತ್ತಿ ತೋರಿಸಲಿಕ್ಕೆ, ಜನರು ಅದರ ಬಗ್ಗೆ ಆದ್ಯತೆ ಕೊಟ್ಟು ನಮ್ಮ ಹಿರಿಯರಿಂದಾಗಿ ನಾವು ಒಳ್ಳೆಯ ಬದುಕನ್ನು ಪಡೆದೆವು, ಆದರೆ ಇವತ್ತು ನಮ್ಮಿಂದಾಗಿ ನಮ್ಮ ಪೀಳಿಗೆಗೆ ನಾವು ದ್ರೋಹ ಮಾಡ್ತಾ ಇದ್ದೇವೆ ಅಂತ ಹೇಳೋದನ್ನು ಎಚ್ಚರಿಸುವಂಥ ಕೆಲಸ ಈ ಒಂದು ಧರಣಿ ಸತ್ಯಾಗ್ರಹ ಮೂಲಕ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ 1942 ಮಹಾತ್ಮ ಗಾಂಧಿಯನ್ನು ಕರೆ ಕೊಟ್ಟಿದ್ದರು, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ನಿಮ್ಮ ಗುಲಾಮಗಿರಿ ನಮಗೆ ಬೇಡ, ನಿಮ್ಮಿಂದಾಗಿ ನಮ್ಮ ದೇಶದ ಜನರನ್ನು ಲೂಟಿ ಮಾಡುವುದು ನೀವು ನಿಲ್ಲಿಸಿ, ಈ ದೇಶದ ಲೂಟಿಯನ್ನು ನಿಲ್ಲಿಸಿ ಭಾರತ ಬಿಟ್ಟು ತೊಲಗಿ ಅಂತೇಳೋ ಘೋಷಣೆ ಕೊಟ್ಟಿದ್ದರು. ಆ ಘೋಷಣೆಯ ಆಧಾರದಲ್ಲಿ ದೊಡ್ಡ ರೀತಿಯ ಚಳವಳಿ ನಡೆಯಿತು. ಚಳವಳಿ ಮಾಡಿದ್ದು ಎಲ್ಲರೂ ಕೂಡ ರೈತರು, ಕಾರ್ಮಿಕರೇ. ನಾಯಕತ್ವ ಕೊಟ್ಟವರ ಹೆಸರು ನಾವು ನೆನಪಿಟ್ಟುಕೊಳ್ಬೋದು. ಆದರೆ ಈ ದೇಶದ ರೈತರು, ಕಾರ್ಮಿಕರು ತ್ಯಾಗ ಬಲಿದಾನಗಳಿಂದ ಮೂಲಕ ಆ ಸ್ವಾತಂತ್ರ್ಯ ಪಡೆದುಕೊಂಡರು. ಆದರೆ ಇವತ್ತು ನಾವು ಹೇಳಬೇಕಾಗ್ತದೆ, ಇದೇ ಕಾರ್ಮಿಕ ವರ್ಗವನ್ನು ಶೋಷಣೆ ಮಾಡುವಂತಹ, ಕಾರ್ಮಿಕ ವರ್ಗಕ್ಕೆ ಮೋಸ ಮಾಡುವಂತಹ ಈ ಕಾರ್ಪೊರೇಟ್ಗಳೇ ಭಾರತ ಬಿಟ್ಟು ತೊಲಗಿ ಅಂತ ಹೇಳಬೇಕಾಗ್ತದೆ. ಮಾತ್ರ ಅಲ್ಲ, ಈ ಮೋಸ ಮಾಡೋ ಕಾರ್ಪೊರೇಟ್ಗಳ ಇಂಥ ದುಷ್ಟ ನೀತಿಯನ್ನುಂಟು, ಕಾರ್ಮಿಕ ವಿರೋಧಿ ಧೋರಣೆಯನ್ನುಂಟು, ಅದಕ್ಕೆ ಬೆಂಗಾವಲಾಗಿ ನಿಂತಹ ಸರ್ಕಾರವನ್ನು ಮಾತ್ರ ಅಲ್ಲ, ಯಾವತ್ತೂ ಕೂಡ ಜನ ಪ್ರಶ್ನೆ ಮಾಡಬಾರದು ಅಂತ ಹೇಳುವ ರೀತಿಯಲ್ಲಿ ಕೋಮುವಾದವನ್ನು ಬೆಳೆಸಿ ಇವತ್ತು ಮತಾಂಧ ಶಕ್ತಿಯನ್ನು ಹುಟ್ಟುಹಾಕಿ ಈ ರೀತಿಯ ಅನ್ಯಾಯ ಮಾಡ್ತಾ ಇದ್ರೂ ಕೂಡ ಜನ ಮೌನವಾಗಿರಲಿಕ್ಕೆ ಇದ್ದರೆ ಭಾರಿ ಕಷ್ಟ ಅಂತ ಹೇಳುವಂಥದ್ದು CITU ಎತ್ತಿ ತೋರಿಸ್ತಾ ಇದೆ. ಆ CITU ಜನರಿಗೆ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತಾ ಇದೆ. ಇನ್ನೊಂದೆಡೆಯಲ್ಲಿ ನಮಗೆ ಹತ್ತಿರದಲ್ಲಿರುವಂಥ ಬಾಂಗ್ಲಾದೇಶದ ಗೊತ್ತು, ಬಾಂಗ್ಲಾದೇಶ ಕೂಡ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ. ಆದರೆ ಅಲ್ಲಿ ಈ ಕಾರ್ಪೊರೇಟ್ಗಳ ಕಂಪನಿಗಳ ಹಣಕಾಸು ವ್ಯವಹಾರದಿಂದಾಗಿ ಇಡೀ ದೇಶವನ್ನು ಕಬಳಿಸುವಂಥ ವ್ಯವಸ್ಥೆ ಬಂತಲ್ಲಿ. ಆ ಹಣಕಾಸು ಸಂಸ್ಥೆಗಳು ಇಲ್ಲಿ ಇರುವಂಥ ಕೆಲವು ಸಣ್ಣ ಸಣ್ಣ ಮೈಕ್ರೋ ಫೈನಾನ್ಸ್ಗಳಂತಹ ಫೈನಾನ್ಸ್ಗಳೇ ಆ ದೇಶದ ಹಿಡಿತವನ್ನು ಸಾಧಿಸಲಿಕ್ಕೆ ಮುಂದಾಯಿತು. ಅದೇ ರೀತಿಯಲ್ಲಿ ಕೂಡ ನಮ್ಮ ದೇಶದಲ್ಲಿ ಕೂಡ ಇವತ್ತು ಅಲ್ಲಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಕೂಡ ಈ ರೀತಿಯ ಕಾರ್ಪೊರೇಟ್ ಕಂಪನಿಗಳು ತೆರಿಗೆ ವಿನಾಯಿತಿಯ ಹೆಸರಲ್ಲಿ ಬಂದು ಇವತ್ತು ಮೈಕ್ರೋ ಫೈನಾನ್ಸ್ ಮೂಲಕ ಸಾಲ ಕೊಟ್ಟುಕೊಂಡು ಜನರ ಮಾತ್ರ ಅಲ್ಲ, ಈ ದೇಶದ ಹಿಡಿತವನ್ನು ಸಾಧಿಸಲಿಕ್ಕೆ ನೋಡ್ತಾ ಇದ್ದಾರೆ. ಎಲ್ಲದರ ವಿರುದ್ಧವಾಗಿ ನಮ್ಮ ಹೋರಾಟಗಳು ದೊಡ್ಡದ ರೀತಿಯಲ್ಲಿ ನಡಿಬೇಕಾದ್ರೆ ಜನ ಜಾಗೃತಿ ಆಗಬೇಕು, ಈ ಸ್ವಾತಂತ್ರ್ಯದ ಮಹತ್ವವನ್ನು ಅರ್ಥ ಮಾಡಿಕೊಳ್ಬೇಕು, ತಮ್ಮ ಹಕ್ಕು ಸವಲತ್ತುಗಳನ್ನು ಉಳಿಸಬೇಕು, ರಕ್ಷಿಸಬೇಕು. ಮಾತ್ರ ಇನ್ನಷ್ಟು ಕಲ್ಯಾಣ ದೇಶವನ್ನು ಕಟ್ಟಿ ಬೆಳೆಸಲಿಕ್ಕೆ ಎಲ್ಲರಿಗೂ ಸಿದ್ಧರಾಗಬೇಕು ಅಂತೇಳಿ ಕರೆ ಕೊಡುತ್ತಾ ಈ ಒಂದು ರಾತ್ರಿ 12 ಗಂಟೆವರೆಗೆ ಧರಣಿ ಮಾಡಿ ಸ್ವಾತಂತ್ರ್ಯದ ಏನು ಕನಸಿದೆ ಅದನ್ನು ಜಾಗೃತಿ ಮೂಡಿಸುವ ಕೆಲಸ ನಾವು ಮಾಡ್ತಾ ಇದ್ದೇವೆ.